Hi, hello, ನಮಸ್ತೆ, ಗುಡ್ ಮಾರ್ನಿಂಗ್. ಸೊ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ನಾವಿವಾಗ ಮಾಡೇಶ್ವರ ಅಂತ ಒಂದು ಹಳೆ ಗ್ರಾಮ ಇದೆ. ಸಾವಿರದ ಒಂಬೈನೂರ ಮೂವತ್ತು ನಲವತ್ತು ಆ ಇಸ್ವಿನಲ್ಲಿ ಇದ್ದಂಥ ಹಳೆ ಒಂದು ಕಾಲದ ಒಂದು ಊರು ಇನ್ನೂ ಹಾಗೆ ಇದೆ. ಅಂದರೆ ಒಂದಷ್ಟು ಪಾಳು ಬಿದ್ದು ಹೊರ್ಟೋಗಿದೆ. ಆ ಒಂದು ಜಾಗಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ವಾಚ್.
ಬೆಟ್ಟದ ದಡದಲ್ಲಿ ನೋಡಿ, ಒಂದು ಬಾವಿ, ಒಂದು ಕೊಳಾಯಿ
ಎಲ್ಲ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಈ ಒಂದು ಊರು. ಜನರು ತಮ್ಮ ತಮ್ಮ ಕೆಲಸಗಳಲ್ಲಿ, ಅಂದರೆ ಕೃಷಿ, ಬೇಸಾಯ, ಮಂಕ್ರಿ ಎಣೆಯುವುದು ಎಲ್ಲ ಕೆಲಸ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಇದೆ.
ಇಲ್ಲಿ ಜನ ಬಂದು ಇಲ್ಲೆಲ್ಲ ನೀರು ಸೇದೋರು ಇಲ್ಲಿದ್ದಂಥ ಜನಗಳು. ಇವಾಗಲೂ ಕೂಡ ಇಲ್ಲಿ ನೀರಿದೆ. ಈಗಲೂ ಒಂದಷ್ಟು ಮನೆಗಳು ಸ್ವಲ್ಪ ಗಟ್ಟಿಯಾಗಿ ನಿಂತಿವೆ. ಸೊ ಇಲ್ಲಿ ಯಾರು ವಾಸ ಮಾಡ್ತಾ ಇಲ್ಲ. ಇವರಿಗೆಲ್ಲ ಸ್ವಲ್ಪ ಬೇರೆ ಕಡೆ ಒಂದು ಜಾಗಗಳು ಕೊಟ್ಟಿದ್ದಾರೆ, ಸೈಟ್ಗಳು. ಅಲ್ಲಿ ಒಳ್ಳೊಳ್ಳೆ ಮನೆಗಳು ಕಟ್ಕೊಂಡಿದ್ದಾರೆ. ಸೊ ಇಲ್ಲಿ ಯಾರು ಇವಾಗ ವಾಸ ಮಾಡ್ತಾ ಇಲ್ಲ, ಎಲ್ಲ ಪಾಳು ಬಿದ್ದು ಹೋಗಿದೆ. ಸೊ ಇವಾಗ ನಾನು ತೋರಿಸ್ತಾ ಇರೋದೆಲ್ಲ ಹಳೆ ಕಾಲದ ಒಂದು ಊರು. ಅಂದರೆ ನೋಡಿ, ಇಲ್ಲೆಲ್ಲ ಒಂದು ಏನು ಕಲ್ಯಾಣಿತ್ತು ಚಿಕ್ಕದಾಗಿ. ಹಾಗೆ ನೋಡಿ ಇಲ್ಲೆಲ್ಲ, ಅಲ್ಲಿ ನೋಡಿ, ಅಲ್ಲಿ ಝೂಮಾಗಿ ತೋರಿಸ್ತೀನಿ. ಅಲ್ಲೊಂದು ಕಲ್ಲಿನ ಮನೆ ಎಲ್ಲ ಪಾಳು ಬಿದ್ದು ಉಲ್ಟೋಗಿದೆ ನೋಡಿ. ಇದೆಲ್ಲ ಹಳೆ ಕಾಲದ ಗೋಡೆಗಳು. ನಾವು ಹಳೆ ಕಾಲದ ಮನೆಗಳು, ಊರುಗಳು ನೋಡ್ಬೇಕಂದ್ರೆ ಇದೇ ಇರೋದು. ಸೊ ನೋಡಿ, ಎಷ್ಟು ಒಂದು ಐವತ್ತು ಮನೆ ಇದ್ ಇರ್ಬೋದು ಅನ್ಕೊತೀನಿ ಇಲ್ಲಿ ಈ ಜಾಗದಲ್ಲಿ. ಒಂದು ಬೆಟ್ಟದ ಒಂದು ದಡದಲ್ಲಿ ಆಗ ಏನೇನಿತ್ತು ಅಂದರೆ ಸಖತ್ ಹ್ಯಾಪಿಯಾಗಿದ್ರು ಇಲ್ಲೆಲ್ಲ ಜನ, ತುಂಬಾ ಖುಷಿಯಾಗಿದ್ದರು. ಇವಾಗೆಲ್ಲ ಒಂದು ಸೈಟ್ಗಳು ಕೊಟ್ಟರು. ಇಲ್ಲಿರೋ ಜಾಗ, ಇಲ್ಲಿರೋಂಥ ಜನಗಳು ಹಾಗೆ ಆ ಕಡೆ ಹೋದರು.
ತೊಂಬತ್ತು ವರ್ಷದ ಹಿಂದಿನ ಮನೆಗಳು ಇವೆಲ್ಲ. ಸೊ ನಾವು ನೋಡ್ತಾ ಇರ್ಬೋದು, ಎಲ್ಲ ಪಾಳು ಬಿದ್ದು ಎಲ್ಲ ಉಲ್ಟೋಗಿದೆ, ಜನ ಇಲ್ಲಿ ಯಾರು ವಾಸಿಸ್ತಿಲ್ಲ. ಸೊ ನೋಡಿ ಹೇಗಿದೆ ಅಂತ. ಈ ಒಂದು ಮಾರ್ಗದಲ್ಲೇ ಅವರು ಬರ್ತಾ ಇದ್ದಿತ್ತು ಜನಗಳು. ಇಲ್ಲೆಲ್ಲ ಹಸುಗಳು ಮೇಯಿಸ್ಕೊಂಡು ಹಾಗೆ ಅವರ ಒಂದು ಬೇಸಾಯ, ಕೃಷಿ ಅವೆಲ್ಲ ಮಾಡಿಕೊಂಡು ಈ ಜಾಗದಲ್ಲಿ ತಮ್ಮ ತಮ್ಮ ಒಂದು ವಾಸಸ್ಥಾನ ಇತ್ತು. ಹಾಗೆ ಎಷ್ಟೋ ಚೆನ್ನಾಗಿತ್ತು ಅನಿಸುತ್ತೆ. ಇದೆಲ್ಲ ಒಂದು ಊರು, ಹಳ್ಳಿಗಳು ಎಷ್ಟೋ ಚೆನ್ನಾಗಿದೆ. ಅವಾಗೆಲ್ಲ ಟಿ ವಿ ಇರಲಿಲ್ಲ, ಹಾಗೆ ಮೊಬೈಲ್ ಇರಲಿಲ್ಲ, ಏನೂ ಇರಲಿಲ್ಲ. ಅವಾಗ ಎಷ್ಟು ಚೆನ್ನಾಗಿತ್ತು. ಹ್ಞೂ ಇಲ್ಲೆಲ್ಲ ಮಾತಾಡಿಕೊಂಡು ಕುತ್ಕೊಂಡು ಹರಟೆ ಹೊಡ್ಕೊಂಡು ಒಂದಷ್ಟು ಇಲ್ಲೆಲ್ಲ ಒಂದು ಏನು ಮಣ್ಣಿನ ನೆಲಗಳು ಏನಿಲ್ಲೆಲ್ಲ ಇತ್ತು. ಅವಾಗೆಲ್ಲ ಎಷ್ಟು ಆರೋಗ್ಯವಾಗಿದ್ರು ಅಂದರೆ ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ವೀರಭದ್ರ ಸ್ವಾಮಿ ಹಾಗೆ ಭದ್ರಕಾಳಮ್ಮನವರು ಇದ್ದಾರೆ. ಹಾಗೆ ಅಲ್ಲಿ ಹಿಂದಿನ ಕಾಲದ್ದು ಕೋಟೆ ಇದೆ. ಹಾಗೆ ಒಂದಷ್ಟು ಕಾವಲು ಕಾಯುವಂಥ ಒಂದು ಬುರ್ಜುಗಳು, ಇತಿಹಾಸ ಇರೋಂಥ ಒಂದು ಅಂದರೆ ಹಿಸ್ಟೋರಿಕಲ್ಲು ಬುರ್ಜುಗಳು ಇದೆ. ಸೊ ನೋಡಿ, ನೀವು ಯಾರಾದರೂ ಈ ಜಾಗನ ನೋಡಬೇಕು ಅಂತ ಅಂದ್ಕೊಂಡಿದ್ರೆ ನಾನು ಈ ಜಾಗದ್ದು ಒಂದು ಡೀಟೇಲ್ಸು ಹಾಗೆ ಒಂದು ಅಡ್ರೆಸ್ನ ನಾನು ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಈ ವಿಡಿಯೋ ಹೇಗಿತ್ತು ಅಂತ ನೋಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಮರಿಬೇಡಿ ಅಂತ ಹೇಳ್ತಾ. ಸೊ ಇವೆಲ್ಲ ಒಂದು ಎಂಬತ್ತು ವರ್ಷ ತೊಂಬತ್ತು ವರ್ಷದ್ದು ಹಿಂದಿನ ಒಂದು ಮನೆಗಳು ಆಗ ಎಷ್ಟು ಚೆನ್ನಾಗಿತ್ತು ಅಂತ ನೀವೇ ನೋಡ್ತಾ ಇರ್ಬೋದು. ಈ ಒಂದು ವಾತಾವರಣದಲ್ಲಿ ಒಂದು ಬೆಟ್ಟದ ಒಂದು ದಡದಲ್ಲಿ ಇದ್ದಂತಹ ಒಂದು ಮನೆಗಳಿವೆಲ್ಲ. ಸುಮಾರು ಒಂದು ಇಲ್ಲಿ ಒಂದು ಐವತ್ತು ಮನೆಗಳಿದ್ವು ಅಂತ ಅನಿಸುತ್ತೆ. ಸೊ ಹಾಗೆ ಎಷ್ಟೋ ಚೆನ್ನಾಗಿತ್ತು ಅನಿಸುತ್ತೆ ಇಲ್ಲೆಲ್ಲ.
ಹಾಂ, ಎಲ್ಲರೂ ಒಂದು ಒಂದು ಹಬ್ಬ ಆಚರಣೆ ಮಾಡಬೇಕಾದ್ರೆ ಎಲ್ಲರೂ ತುಂಬ ಅನ್ಯೋನ್ಯವಾಗಿ ಹಾಗೆ ಒಂದು ಆಚರಣೆ ಮಾಡ್ತಿದ್ರು ಇಲ್ಲೆಲ್ಲ. ನಿಮಗೆ ಒಂದು ಲಾಸ್ಟ್ ವ್ಯೂ ತೋರಿಸ್ಬಿಡ್ತೀನಿ. ಸೊ ಇನ್ನೊಂದು ಮುಖ್ಯವಾಗಿ ವಿಡಿಯೋ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಹಾಗೆ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ಈ ಥರ ಒಂದು ವಿಡಿಯೋಗಳಿಗೆ ನಾನು ನೆಕ್ಸ್ಟು ಸಿಗ್ತಾ ಇರ್ತೀನಿ. ಸೊ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. So thank you so much for watchings. So next ಸಿಗೋಣ. See you soon.